ಒಳ ಮೀಸಲಾತಿಯನ್ನ ಶೀಘ್ರ ಜಾರಿಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆಗಾಗಿ ಚಳ್ಳಕೆರೆ ತಾಲೂಕು ಕಚೇರಿಗೆ ಪಾದಯಾತ್ರೆ ನಡೆಸಲು ತಳಕು ನಾಯಕನಹಟ್ಟಿ ಹೋಬಳಿಯ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಡಿಸೆಂಬರ್ ಹತ್ತೊಂಬತ್ತರಂದು ಗುರುವಾರ ಒಂಬತ್ತು ಗಂಟೆಗೆ ತಳಕು ಗರಣಿ ಕ್ರಾಸ್ನಿಂದ ಪ್ರಾರಂಭಗೊಂಡ ಪಾದಯಾತ್ರೆ ಮಧ್ಯಾಹ್ನ ಎರಡು ಗಂಟೆ ಸಮಯಕ್ಕೆ ಸುಮಾರು ಒಂದು ಸಾವಿರ ಜನಸಂಖ್ಯೆಯೊಂದಿಗೆ ಕಾಲ್ನಡಿಗೆ ಮೂಲಕ ಒಳ ಮೀಸಲಾತಿಯನ್ನ ಶೀಘ್ರವಾಗಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಚಳ್ಳಕೆರೆ ತಾಲೂಕು ಕಚೇರಿಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ನಿವೃತ್ತ ತಹಸೀಲ್ದಾರ್ ಎಂ ಮಲ್ಲಿಕಾರ್ಜುನ್ ತಿಳಿಸಿದರು. ಇನ್ನು ಸುಮಾರು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯ ಪಾದಯಾತ್ರೆಯ ಉದ್ದಕ್ಕೂ ತಮಟೆ ವಾದ್ಯ, ವಿವಿಧ ಘೋಷಣೆಗಳನ್ನ ಅಂಬೇಡ್ಕರ್ ತತ್ವದ ಅಡಿಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹಮ್ಮಿಕೊಂಡ ಪಾದಯಾತ್ರೆಯಲ್ಲಿ ಘೋಷಣೆಗಳನ್ನ ಕೂಗುತ್ತಾ ಪ್ರತಿ ಹಳ್ಳಿಯಿಂದ ಜನಾಂಗದ ಆಂದೋಲನ ಮತ್ತು ತಾಲೂಕಾ ಕಚೇರಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ತಹಸೀಲ್ದಾರ್ ಎಂ ಮಲ್ಲಿಕಾರ್ಜುನ, ದಲಿತ ಸಂಘರ್ಷ ಸಮಿತಿ ಟಿ ವಿಜಯಕುಮಾರ್, ನಾಗರಾಜ್ ಭೀಮನಕೆರೆ, ನಿಂಗರಾಜ, ರೇವಣ್ಣ, ವೀರಣ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Acharya, N K S T V four news, Challakere.
ಚಳ್ಳಕೆರೆವರೆಗಿನ ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ವಿ. ಇದು ಯಾ ಯಾಕಿದು ಬಹಳ ಮುಖ್ಯವಾದ ವಿಚಾರ ಅಂತಂತಂದರೆ, ಎಲ್ಲ ಒಳ ಮೀಸಲಾತಿ ಚಳವಳಿಗಳು ರಾಜ್ಯ, ರಾಜಧಾನಿ, ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಿಗೆ ಮಾತ್ರ ಸೀಮಿತ ಆಗಿರ್ತವೆ. ಈ ವಿಷಯ, ಈ ಒಳ ಮೀಸಲಾತಿ ವಿಷಯ ಹಳ್ಳಿ ಹಳ್ಳಿಗಳಿಗೂ ಮುಟ್ಟಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಎರಡೂ ಹೋಬಳಿಗಳ ಪ್ರಥಮವಾಗಿ ಪ್ರಥಮವಾಗಿ ಈ ಎರಡೂ ಹೋಬಳಿಗಳ ಎಲ್ಲ ಗ್ರಾಮಗಳು, ಅಲ್ಲಿ ಹೇಳಿದ್ನಲ್ಲ ನಾಯಕನಹಟ್ಟಿ ಮತ್ತು ತಳಕು ಗ್ರಾಮಗಳು, ಎಲ್ಲ ಗ್ರಾಮಗಳನ್ನು ನಾವು ಎಲ್ಲ ಸುತ್ತಿ ಅವರಲ್ಲಿ ಜಾಗೃತಿಯನ್ನು ಮೂಡಿಸಿದ್ವಿ ನಾವು. ಇದು ಯಾಕೆ ಅಂತಂದರೆ ಇದು ನಮಗೆ ನಮ್ಮ ಮುಂದಿನ ಪೀಳಿಗೆ, ಈಗ ನಮ್ಮ ಪೀಳಿಗೆ ಅಂತೂ ಮುಗಿದೋಯ್ತು. ಯಾಕಂದರೆ ಈ ಒಳ ಮೀಸಲಾತಿ ಹೋರಾಟ ಒಂದು ತಲೆಮಾರು ಮುಗಿದೋಗ್ಬಿಟ್ಟಿದೆ. ಒಂದು ತಲೆಮಾರು ಅಂದರೆ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬಹಳ ಮುಖ್ಯವಾದಂಥ ಅವಧಿ. ಒಂದು ತಲೆಮಾರು ಆಲೆ ಮಾಸಿ ಹೋಗ್ಬಿಟ್ಟಿದೆ ಒಳ ಮೀಸಲಾತಿ ನಾವು ಶುರುವಾಗಿ. ಆದರೆ ಇವತ್ತುವರೆಗೆ ನಮಗೆ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಪಕ್ಷಗಳು, Congress, B J P, J D S ಎಲ್ಲ ಪಕ್ಷಗಳು ಈ ಜನಾಂಗನ ನಿರಂತರವಾಗಿ ಸರತಿ ಮೂಲಕ, ನಾನು ಈ ಸಲ ಮೋಸ ಮಾಡ್ತೀನಿ, ನೀನು ನೆಕ್ಸ್ಟ್ ಸಲ ಮೋಸ ಮಾಡು, ಇನ್ನೊಂದು ಸಲ ನಾನು ಮೋಸ ಮಾಡ್ತೇನೆ ಅನ್ನುವಂಥ ರೀತಿಯಲ್ಲಿ ಸರತಿ ಮೂಲಕ ಇವ್ರನ್ನ ಮೋಸ ಮಾಡ್ತಾ ಬಂದಿದ್ದಾರೆ. ಪ್ರತಿ ಚುನಾವಣೆಗಳಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆಮೇಲೆ ಅಧಿಕಾರಕ್ಕೆ ಬಂದ ತಕ್ಷಣ ಅಲ್ಲಿಂದ ಅವರು ತಮ್ಮ ಕರ್ತವ್ಯ ಭ್ರಷ್ಟರಾಗಿದ್ದಾರೆ. ಆ ಕಾರಣಕ್ಕಾಗಿ ನಾವು ಈ ಚಳುವಳಿಯನ್ನು ಗ್ರಾಮ ಮಟ್ಟಕ್ಕೆ ತಗೊಂಡೋಗಿ ಒಂದು ಜನಾಂದೋಲನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಈ ಪ್ರಥಮ ಹಂತದಲ್ಲಿ ನಾವು ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಎಲ್ಲ ಗ್ರಾಮಗಳ ಪರ್ಟಿಕ್ಯುಲರ್ಗೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಮತ್ತು ಇದಕ್ಕೆ ಯಾರ್ಯಾರು ಒಳ ಮೀಸಲಾತಿ ಸಂಬಂಧಪಡ್ತಾ ಯಾರು ಸಪೋರ್ಟ್ ಮಾಡ್ತಾರೋ ಅಂಥವರೆಲ್ಲರ ಸಹಕಾರದಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಾಳೆ ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಇಲ್ಲಿ ಮೂರು ಮೂರುವರೆಗೆ ಬಂದು ಇಲ್ಲಿ ನಾವು ತಹಶೀಲ್ದಾರಿಗೆ ಮನವಿ ಕೊಡ್ತಾ ಇದ್ದೀವಿ.
ಆ ಪಾದಯಾತ್ರೆಯಲ್ಲಿ ಏನು ಒಳಗೊಂಡಿರುತ್ತೆ ಸರ್?
ಪಾದಯಾತ್ರೆಯಲ್ಲಿ ಎಲ್ಲ ತಮಟೆ ಪ್ರತಿ ಗ್ರಾಮಗಳಿಂದ ನಾವು ಹೇಳಿದ್ವಿ, ಎಲ್ಲ ತಮಟೆಗಳನ್ನು ತರಬೇಕು ಮತ್ತು ಘೋಷಣೆಗಳ ಸ್ಲೋಗನ್ ಕೊಡಬೇಕು. ಯಾವುದು ಒಳ ಮೀಸಲಾತಿ ಪರವಾದಂಥ ಮತ್ತು ನಮ್ಮ ನಾಯಕರಾದಂಥ ಬುದ್ಧ, ಅಂಬೇಡ್ಕರು, ಕಾನ್ಶಿರಾಮು, ಕೃಷ್ಣಪ್ಪ ಮತ್ತು ನಮ್ಮ ಜಯಣ್ಣ ಇವರೆಲ್ಲರೂ, ಜಗಜೀವನ್ ರಾಮ್ ಇವರೆಲ್ಲರ ಓ ಅವರ ಬಗ್ಗೆ ಒಂದು ಅವರ ಜೊತೆ ಅವರ ಪರ ಘೋಷಣೆಗಳನ್ನು ಕೂಡಿ ಅವರ ಆಶಯಗಳು ಈಡೇರಬೇಕು ಅಂತಂದರೆ ಒಳ ಮೀಸಲಾತಿ ಜಾರಿಗೆ ಬರಲೇಬೇಕು ಅನ್ನೋಂಥ ಮಾಹಿತಿಯನ್ನು ನಾವು ಗ್ರಾಮ ಗ್ರಾಮಕ್ಕೆ ಮುಟ್ಸ್ಕೊಂತ ಬರ್ತಾ ಇದ್ದೀವಿ.
ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
ನಾವು ಕನಿಷ್ಠ ಒಂದು ಸಾವಿರ ಜನ ಆದರೂ ಸೇರ್ಬೇಕಂತ ಮಾತಾಡಿದ್ವಿ.
ಹ್ಞೂ.
ಸರ್ ಅಂತ ನಿರೀಕ್ಷೆ ಇದೆ.
ಸೇರ್ತದೆ ನಿರೀಕ್ಷೆ ಇದೆ, ಯಾಕಂದ್ರೆ ಕಾಲ ಕವರ್ ಆಗಿದೆ.
ಈ ಪಾದಯಾತ್ರೆಗೆ ಮತ್ತೆ ಯಾರೋ ಸ್ವಾಮೀಜಿಗಳು ಅಥವಾ ಯಾರಾದರೂ ಬೆಂಬಲ ಕೊಡ್ತಿದ್ದಾರಾ?
ಆ ಇಲ್ಲ, ಬೆಂಬಲ ನಾವು ಯಾರು ಯಾರನ್ನೂ ಕೇಳಿಲ್ಲ. ನಾವು ಇದನ್ನು ಗ್ರಾಮ ಮಟ್ಟಕ್ಕೆ ತಗೊಂಡೋಗಿರೋದ್ರಿಂದ ಇಲ್ಲಿ ಯಾವುದೇ ಯಾರು ಲೀಡರ್ಗಳಿಲ್ಲ.
ಹ್ಞೂ.
ಎಲ್ಲರೂ ಪ್ರತಿ ಗ್ರಾಮದ ಎಲ್ಲರೂ ಕೂಡ ಲೀಡ್ರೆ, ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಇದನ್ನು ಮುನ್ನಡೆಸ್ತಾ ಇದ್ದೀವಿ ಈ ಒಳ ಚಳವಳಿಯನ್ನು.
ಸಾಮೂಹಿಕವಾಗಿ.
ಇಷ್ಟು ವಿಚಾರ. ಆದ್ದರಿಂದ ನಾಳೆ ತಾವು ಪತ್ರಕರ್ತರು ಎಲ್ಲ ರೀತಿಯ ನಮಗೆ.